ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೆಯೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಏನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಮಂಡೇ ಅರ್ಲಿ ಮಾರ್ನಿಂಗ್. ಅಂದರೆ ನಾನು ಅರ್ಲಿ ಮಾರ್ನಿಂಗ್ನೇ ವಿಡಿಯೋ ಮಾಡ್ತಾ ಇದ್ದೇನೆ. ಅಂದರೆ ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆಗೆ ಹೋಗೋ ಕಾರಣ ನಾನು ಬೆಳಿಗ್ಗೆನೇ ವಿಡಿಯೋನ ಶುರು ಮಾಡಿಕೊಂಡೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಹೆಲ್ತಿ ಟಿಪ್ಸನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅದ್ರ ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಅಮ್ಮ ನನಗೆ ಸಂಡೇ ನಾವು ಸಂತೆಗೆ ಹೋಗಿ ಪುನರ್ಪುಳಿ ಅಂತ ತಂದಿದ್ದೇವಲ್ಲ ಕೋಕಮ್, ಸೊ ಅದರದ್ದು ನನಗೆ ನೈಟ್ ಜ್ಯೂಸ್ ಮಾಡಿ ಇಟ್ಟಿದ್ದರು. ನನಗೆ ಬೆಳಿಗ್ಗೆ ಕೊಂಡೋಗಲಿಕ್ಕೆ ಸ್ವಲ್ಪ ಹಾಗೆ ಉಪವಾಸ ಹೋಗ್ತಾರೆ ಅಂತ. ನನಗೆ ಬೆಳಿಗ್ಗೆ ಬೆಳಿಗ್ಗೆನೇ ತಿಂಡಿ ತಿನ್ನಲಿಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ನಾನು ಫಸ್ಟ್ ನಾನು ಎದ್ದ ತಕ್ಷಣ ಕುಡಿಯೋದೇ ಒಂದು ಗ್ಲಾಸ್ ಬಿಸಿ ನೀರು. ಅದರ ನಂತರ ನಾನು ಮತ್ತೆ ಕೆಲಸ ಮಾಡಿ ಮತ್ತೆ ನಾನು ಎಂಟು ಎಂಟುವರೆಗೆ ನಾನು ತಿಂಡಿ ತಿನ್ನುವಂಥದ್ದು. ಹಾಗಾಗಿ ನಾನು ಹಾಗೆ ಅಮ್ಮ ಜ್ಯೂಸ್ ಮಾಡಿಕೊಟ್ಟದನ್ನು ಇಟ್ಕೊಳ್ಳೋದು, ಕೆಲವೊಂದು ಸ್ವಲ್ಪ ಪುನರ್ಪುಳಿ ನಾನು ಇಟ್ಕೊಂಡೆ. ಹಾಗೆ ಸ್ವಲ್ಪ ನಾನು ಇಲ್ಲೇ ಮಕ್ಕಳಿಗೆ ತೆಗೆದಿಟ್ಕೊಂಡದ್ದು ಜ್ಯೂಸ್ ಮಾಡಿ ಕೊಡಲಿಡಿ. ಹಾಗೆಯೇ ನಾನು ಕವರಲ್ಲಿ ಏನಿದೆಲ್ಲ ನಿನ್ನೆ ನಿಮಗೆ ತೋರಿಸಿದೆ ಮಡ್ ಪಾಟ್ ಕೆಲವೊಂದಿಷ್ಟು ಅಮ್ಮ ನನಗೆ ಸುಟ್ಟಿ ಕೊಟ್ಟಿದ್ದಾರೆ. ಅಂದರೆ ಮಡ್ ಮಣ್ಣಿನ ಕಲರ್ ಏನಿರ್ತವಲ್ಲ ಅದನ್ನು ಬೆಂಕಿಯಲ್ಲಿ ಸುಟ್ಟಿ ಇಟ್ಟದ್ದು, ಅದನ್ನು ಅಲ್ಲಲ್ಲಿ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿ ನಾನು ಇಟ್ಕೊಂಡಿದ್ದೇನೆ, ಒಡೆಯದೇ ಇರಲಿ ಅಂತ. ಏನಾಗ್ತದೋ ಗೊತ್ತಿಲ್ಲ. ಹಾಗೆ ನಾನೀಗ ಹೊರಡ್ತಾ ಇದ್ದೇನೆ ಕಾಲು ಮಾರ್ಗದಲ್ಲಿ. ನಾನು ಯಾವುದೇ ರಿಕ್ಷಾ ಆಗಲಿ ಏನಾಗಲಿ ಇಲ್ಲ, ಹತ್ತಿರದಲ್ಲಿದೆ, ಒಂದು ಅರ್ಧ ಗಂಟೆ ಹೋದರೆ ನನಗೆ ರೈಲ್ವೆ ಸ್ಟೇಷನ್ ಸಿಗುವಂಥದ್ದು. ಹಾಗೆ ಮಕ್ಕಳು ಇಲ್ಲಿ ಯಾಕೆ ಏನು ಬಿಡ್ತೇನೆ ಹೇಳಿದರೆ, ಇದು ಎರಡನೇ ವರ್ಷ, ನಾನು ಒಂದು ವಾರಕ್ಕೆ ಮಾತ್ರ, ಒಂದು ಎರಡು ದಿನದಲ್ಲಿ ನಮಗೆ ರಾ ಶ್ರೀರಾಮನವಮಿ, ಸೊ ಮಕ್ಕಳು ಜಾತ್ರೆ ನೋಡಿರಲಿಲ್ಲ. ಸೊ ಹಾಗೆ ಜಾತ್ರೆ ನೋಡಲಿ ಅಂತ ನೆಕ್ಸ್ಟ್ ಇಯರ್ ಏನು ಗೊತ್ತಾಗೋದಿಲ್ಲಲ್ಲ, ನಾವು ಕೆಲಸದ ಬ್ಯುಸಿ ಇರೋ ಕಾರಣ. ಹಾಗೆ ಬಂದಕ್ಕೆ ಮಕ್ಕಳು ನೋಡಲಿ ಜಾತ್ರೆ ಅಂತ ಬಿಟ್ಟದ್ದು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮನೆಯ ಹತ್ತಿರದಲ್ಲಿರುವಂಥ ನಮ್ಮ ಭಟ್ಕಳದು ಪುಷ್ಪಾಂಜಲಿ ಥಿಯೇಟ್ರು. ಎರಡು ಥಿಯೇಟ್ರ್ ಇದೆ, ಒಂದು ಲಕ್ಷ್ಮೀ ಟ್ಯಾಕೀಸ್, ಇನ್ನೊಂದು ಇದು. ನಾನು ಮೊದಲು ಫಿಲ್ಮ್ ಇಲ್ಲಿ ಬಂದು ನೋಡಿದ್ದು ಹೇಳಿದರೆ ತವರಿನ ತೊಟ್ಟಿಲು. ತವರಿನ ತೊಟ್ಟಿಲು ನೋಡಿದ್ದು ಕಣ್ಣಲ್ಲಿ ನೀರಾಕಿ ಅತ್ತುಕೊಂಡು ಹೋದದ್ದೆಯ, ಅಷ್ಟು ಅತ್ತಿದ್ದೇನೆ ಅಂತಲೇ ಹೇಳ್ಬೋದು. ನಾನು ನಿಯರ್ ನಿಯರ್ ರೈಲ್ವೆ ಸ್ಟೇಷನ್ ಹತ್ತತ್ರನೇ ಇದ್ದೇನೆ ಅಂತಲೇ ಹೇಳ್ಬೋದು. ನೀವೇನು ಬರುವವರನ್ನ ನೋಡಿದ್ದೀರಲ್ಲ, ಅವ್ರು ಯಾರು ವಾಕಿಂಗ್ಗೆ ಹೋಗುವಂಥವರಲ್ಲ, ಕೆಲವರು ಮಾತ್ರ ಏನೋ ಹೋಗ್ತಾ ಇದ್ದಾರೆ, ಎಲ್ಲಿಗೆ ಹೋಗುವವರು. ಇನ್ನು ಏನು ಹೋಗ್ತಾ ಇದ್ದಾರಲ್ಲ ಅವರೆಲ್ಲ ನಮ್ಮ ಭಟ್ಕಳದಲ್ಲಿ ಭಟ್ಕಳ ಮಲ್ಲಿಗೆ ಅಂತ ಏನು ಹೇಳ್ತೇವಲ್ಲ, ಅದನ್ನು ಅವರದ್ದೇ ಮನೆ ಅದು ಆಗಿರ್ಬೋದು, ಅಥವಾ ಬೇರೆಯವರ ಮನೆದು ತೆಗಿಲಿಕ್ಕೆ ಕೂಡ ಹೋಗ್ತಾರೆ. ಮಲ್ಲಿಗೆ ಗಿಡದ ಒಂದು ದಿವಸಕ್ಕೆ ಬೆಳಿಗ್ಗೆ ಮಲ್ಲಿಗೆ ಗಿಡ ತೆಗೆದಕ್ಕೆ ತರ್ಟಿ ರುಪೀಸ್ ಅಂತ ಒಂದು ದಿನಕ್ಕೆ. ಹಾಗೆಯೇ ಅವರೆಲ್ಲ ಹೋಗುವಂಥದ್ದು. ನಾನು ಚಿಕ್ಕ ಇರುವಾಗ ಕೂಡ ಹೋಗ್ತಾ ಇದ್ದೆ. ಖುಷಿ ಆಗ್ತಿತ್ತು, ಎಲ್ಲರೊಂದಿಗೆ ಆಟ ಆಡ್ಕೊಳ್ತಾ ಹೋಗ್ತಾ ಇದ್ದ. ವಾರಕ್ಕೊಮ್ಮೆ ದುಡ್ಡು ಕೊಡ್ತಾಯಿದ್ರು, ಏನಾದರೂ ಬಟ್ಟೆ ಏನಾದರೂ ತೆಗೆದುಕೊಳ್ಬೋದು, ಸುಲಭ ಆಗ್ತಿತ್ತು. ಹಾಗೆ ನಾನು ರೈಲ್ವೆ ಸ್ಟೇಷನ್ಗೆ ದಾರಿ ಮಾರ್ಗದಲ್ಲಿ ಬರುವಾಗ ನನಗೆ ಒಂದು ಟ್ರೈನ್ ಪಾಸ್ ಆಯಿತು. ಬಟ್ ಅದು ಮ್ಯಾಂಗ್ಳೂರಿಗೆ ಸುರತ್ಕಲ್ಗೆ ಸ್ಟಾಪ್ ಇದ್ದದ್ದು. ನಾನು ಟಿಕೆಟ್ ಮಾಡಿ ಮೇಲೆ ಸ್ಟೆಪ್ಪಲ್ಲಿ ಹತ್ತುವಾಗಲೇ ಜಸ್ಟ್ ಮೂವ್ ಆಯಿತು. ನನಗೆ ಹತ್ತಬಹುದಾಗಿತ್ತು, ಬಟ್ ನಾನು ರಿಸ್ಕ್ ತಗೊಂಡು ನನಗೆ ಹೆದರ್ಕೊಂಡೆ. ಕೆಲವೊಂದೆಲ್ಲ ವಿಡಿಯೋದಲ್ಲಿ ನೋಡ್ತೇನಲ್ಲ, ಹತ್ತುವಾಗ ಜಾರಿ ಬೀಳುವಂಥದ್ದೆಲ್ಲ. ಕೆಲವರು ಹೇಳಿದರು ಬೇಗ ಹತ್ತಿ ಹತ್ತಿ ಏನಾಗೋದಿಲ್ಲ ಹತ್ತಿ ಹೇಳಿದರು, ಸ್ಲೋ ಇದೆ ಅಂತ ಹೇಳಿದರು. ಬಟ್ ನಾನು ಹತ್ತಲಿಕ್ಕೇ ಹೋಗಲಿಲ್ಲ, ರಿಸ್ಕ್ ಯಾಕೆ, ಮತ್ತು ಮಕ್ಕಳು ಕೂಡ ಅಲ್ಲಿ ಇದ್ದಾರೆ, ನಮ್ಮ ಜೀವನ ನಾವು ಕೈಯಾರೆ ಯಾಕೆ ತೆಗೆದುಕೊಳ್ಳೋದು. ಇನ್ನೊಂದು ಡೆಮೋ ಟ್ರೈನ್ ನನಗೆ ಇದ್ದದ್ದು. ಸೊ ಹಾಗಾಗಿ ನಾನು ಲೇಟ್ ಆದರೂ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಆದರೂ ತೊಂದರೆ ಇಲ್ಲ, ಲೇಟ್ ಆಗಿದ್ರು ಪರವಾಗಿಲ್ಲ ಅಂತ ಹೇಳಿ ವೇಟ್ ಮಾಡಿದೆ ರೈಲ್ವೆ ಸ್ಟೇಷನಲ್ಲಿ. ಹಾಗೆ ಅನೌನ್ಸ್ ಮಾಡಿದರು ಪ್ಲಾಟ್ಫಾರ್ಮ್ ಟೂ ಅಲ್ಲಿ ನಮ್ಮ ಇದು ಇನ್ನೊಂದು ಡೆಮೋ ಟ್ರೈನ್ ಬರುವಂಥದ್ದಂತ. ಹಾಗೆ ಪ್ಲಾಟ್ಫಾರ್ಮ್ ಚೇಂಜ್ ಮಾಡಿಕೊಂಡು ಈಚೆ ಬಂದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ನಿಮಗೆ ತೋರಿಸೋಣ ಅಂತ ತೆಗೆದೆ. ಇದೇ ನಮ್ಮೂರಂತಲೇ ಹೇಳ್ಬೋದು. ಹಾಗೆಯೇ ಇದು ಡೆಮೋ ಟ್ರೈನ್ ನೋಡ್ಬೋದು, ಸೆವೆನ್ ಟ್ವೆಂಟಿಗೆ ಬಂದಿದೆ. ಇವತ್ತು ಸೋಮವಾರ ಆದ ಕಾರಣ ಟ್ರೈನ್ ಇವತ್ತು ಲೇಟ್ ಆದದ್ದು, ಇಲ್ಲಾಂದರೆ ಸೆವೆನ್ ಓ ಕ್ಲಾಕಿಗೆ ಡೆಮೋ ಟ್ರೈನ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ಕೆಲವೊಂದು ಪೇರೆಂಟ್ಸ್ ಎಷ್ಟು ಧೈರ್ಯವಂತರು ಹೇಳಿದರೆ, ಮಕ್ಕಳು ಎಷ್ಟು ಆಚೆ ಈಚೆ ಓಡಿಕೊಂಡು, ಇದು ಡೆಮೋ ಟ್ರೈನ್ ಡೋರ್ ದೊಡ್ಡದಲ್ಲ, ನೀವು ನೋಡ್ಬೋದು ಎಷ್ಟು ಆ ಕಡೆ ಈ ಕಡೆ ಉಯ್ಯಾಲೆಯಲ್ಲಿನೇ ಇದ ಇದು ಮಾಡಿ ಜೋಕಾಲಿ ಆಡಿದಾಗೆ ಮಾಡ್ತಾರೆ. ಹಾಗೆಯೇ ಮನೆಗೆ ಹೋಗಬೇಕು, ಪ್ಯಾಕ್ ಅದನ್ನೆಲ್ಲ ಇಟ್ಟು ಮಡಿಕೆ ಮೊದಲು ಏನು ಮಣ್ಣಿನ ಪಾಟ್ ಏನು ತೆಗೆದಿದ್ದಾನಲ್ಲ ನೀರು ಹಾಕಲಿಕ್ಕೆ, ಅದೆಲ್ಲ ಕಟ್ಟಾಗದಿದ್ದರೆ ಸಾಕು ಅನ್ನೋ ಹಾಗೆ ಆಗಿದೆ. ಹಾಗೆಯೇ ಇನ್ನು ನೆಕ್ಸ್ಟ್ ವೀಕ್ ಬಂದು ಮಕ್ಕಳನ್ನು ಈಚೆ ಕರೆದುಕೊಂಡು ಬರಬೇಕು ಅಷ್ಟೇ, ಇನ್ನೊಂದು ಸರಿ ಬರಲಿಕ್ಕೆ ಇದೆ ಇಲ್ಲಿ ಅಷ್ಟೇ, ಈ ವರ್ಷದ್ದು ಅಷ್ಟೇ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮೂರಿಗೆ ಟ್ರೈನ್ ತಲುಪಿದೆ. ಹಾಗೆ ಇವತ್ತು ಮಂಡೇ ಆದ ಕಾರಣ ಸ ಹಸ್ಬೆಂಡ್ ಬ್ಯುಸಿ ಅಂತಲೇ ಹೇಳ್ಬೋದು ಆಫೀಸಿಗೆ. ಸಂಡೇ ಮಂಡೇ ಮಿಕ್ಕಿದ ದಿನಗಳಲ್ಲೆಲ್ಲ ಸ್ವಲ್ಪ ಏನಾದರೂ ಹೇಳಿದರೆ ಅವರಿಗೆ ರೆಡಿ ಇರ್ಬೋದು, ಆದರೆ ಮಂಡೇ ಮಾತ್ರ ಅವ್ರ ಹತ್ರ ಮಾತನಾಡಲಿಕ್ಕಿಲ್ಲ, ಅಷ್ಟು ಬ್ಯುಸಿ ಇರ್ತಾರೆ. ಸೊ ನನಗೆ ಹೇಳಿದರು ನೀವು ಆಟೋದಲ್ಲಿ ಬರಲಿಕ್ಕೆ. ಸೊ ಆಟೋ ಸಿಕ್ಕಿದರೆ ಆಟೋದಲ್ಲಿ, ಇಲ್ಲಾಂದರೆ ಬಸ್ಸಲ್ಲಿ, ಇಲ್ಲಾಂದರೆ ನಡೆದುಕೊಂಡೇ ಹೋಗುವಂಥದ್ದು. ಸೊ ಇಲ್ಲಿ ನೋಡ್ಬೋದು ಆಟೋ ರೆಡಿಯಾಗಿದೆ, ಸಿಗ್ತದ ನೋಡ್ತೇನೆ. ಇಲ್ಲಿ ಕಾಂಪಿಟೇಷನ್ ಆಯಿತಾ, ಯಾರು ತುಂಬ ಲಾಂಗ್ ಹೋಗ್ತಾರೆ ಅವರಿಗೆ ಮಾತ್ರ ಆಟೋ ಕಾಯೋದು, ಅಂದರೆ ಸ್ವಲ್ಪ ದುಡ್ಡು ಚಾರ್ಜ್ ಜಾಸ್ತಿ ತೆಗೆದುಕೊಳ್ಳುವ ಅಂತ. ನಿಯರ್ ಆದರೆ ಆಟೋವೇ ಸಿಗೋದಿಲ್ಲ ಆಯಿತು. ಇಲ್ಲಿ ಒಂದು ಅದೊಂದು ಅವಸ್ಥೆ ಉಂಟು. ನನಗೆ ಆಟೋ ಸಿಕ್ಕಿದೆ. ಸೊ ನಾನೀಗ ಆಟೋದಲ್ಲಿ ಹೊರಡ್ತೇನೆ, ನೋಡ್ತಾ ಇರ್ಬೋದು. ಇದು ನೀವು ಮಾಮೂಲಿಯಾಗಿ ನೋಡಿರ್ತಾರೆ, ನಾನು ಮಕ್ಕಳನ್ನು ಕರೆದುಕೊಂಡು ಬರುವಾಗ ಇದೇ ಪ್ಲೇಸನ್ನು ನಾನು ಹೆಚ್ಚು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಸೊ ಮನೆ ಹತ್ತಿರದಲ್ಲೇ ಇದ್ದೇನೆ ಅಂತಲೇ ಹೇಳ್ಬೋದು. ಮನೆಗೆ ಬಂದೆ ನೋಡಿ, ನನ್ನದು ಬೆಕ್ಕು ನೋಡಿಯಾ ಚಂದ ಮಾಡಿ ಮಲಗಿದ್ದು, ಯಾರೂ ಇಲ್ಲ ಹೇಳಿ. ನಿನ್ನೆ ಫುಲ್ಲು ನಿದ್ದೆ ಅಂತ ನನ್ನ ಹಸ್ಬೆಂಡ್ ವಿಡಿಯೋ ಮಾಡಿ ತೋರಿಸಿದ್ರು, ಫುಲ್ಲು ನಿದ್ರೆಯಲ್ಲಿದ್ದದ್ದು ಒಳಗಡೆನೆ. ಹಾಗೆಯೇ ನಾನು ಲಾಕ್ ಮಾಡಿ ಓಪನ್ ಮಾಡಿದಾಗ ಮನೆ ಸದ್ಯ ಕ್ಲೀನಾಗಿತ್ತು. ಅದು ಒಂದು ಫಸ್ಟ್ ಎನಿಸಿತು ಮನೆಯೆಲ್ಲ ಕಸಾಗಿ ಚೆಲ್ಲಪಿಲ್ಲಿ ಆಗಿತ್ತಂತ. ಸೊ ಮನೆ ಕ್ಲೀನಾಗಿತ್ತು. ಹೋಗಿದ್ದು ಸ್ಯಾಟರ್ಡೇ, ನಾನು ಕ್ಲೀನ್ ಮಾಡಿಯೇ ಹೋಗಿದ್ದೆ. ಸಂಡೇ ಒಂದು ದಿನ ಇಲ್ಲ ಅಷ್ಟೇ, ಆದರೂ ಪರವಾಗಿಲ್ಲ. ಇಲ್ಲಿ ನಾನು ಬಟ್ಟೆ ಏನು ಮಡಿಕೆ ಎಲ್ಲ ಅದು ಒಡಿಬಾರ್ದು ಹೇಳಿ ತೆಗ್ದ ಅದು ಹಾಕಿದ್ದು. ಮಡಿಕೆಗಳೆಲ್ಲ ಎಷ್ಟು ಹಾಳಾಗಿದೆ ನೋಡುವ. ಇಲ್ಲಿ ಚಿಕ್ಕದು ಪಾಟು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ ಹೇಳ್ಬೋದು. ಪಾಟೆಲ್ಲ ಸಂತೆಯಲ್ಲಿ ಹೋದಾಗ ಎಷ್ಟೊಂದು ಪಾಟ್ಗಳಲ್ಲಿತ್ತು ನೀವು ನೋಡ್ಬೋದು. ಇದು ನೀರು ಹಾಕುವಂಥದ್ದು ಚಿಕ್ಕದೊಂದು ಪಾಟು. ನನ್ನ ದೊಡ್ಡ ಮಗು ತುಂಬ ಹಠ ಮಾಡ್ತಾಯಿದ್ದ, ಅಮ್ಮ ನನಗೆ ಪಾಟ್ ಕೊಡಿಸಿ ಪಾಟ್ ಕೊಡಿಸಿ ಅಂತ. ಸೊ ಹಾಗೆ ಅಮ್ಮ ಹೇಳಿದರು, ನೀವು ತೆಗಿಲಿಕ್ಕೆ ಹೋಗಬೇಡಿ, ನನ್ನಲ್ಲಿ ಇದೆ ಅಂತ. ಅಮ್ಮನಲ್ಲಿ ಎರಡು ಇದ್ದದ್ದು, ಒಂದು ದೊಡ್ಡದಿದ್ದದ್ದು. ದೊಡ್ಡದು ಅವರು ಯೂಸ್ ಮಾಡೋದಿಲ್ಲ, ಯಾಕೆ ಹೇಳಿದರೆ ಬಾವಿ ನೀರೇ ಎಷ್ಟು ಕೋಲ್ಡ್ ಇದೆ ಹೇಳಿದರೆ, ಫ್ರಿಜ್ಜಲ್ಲಿದ್ದಾಗೆ ಇದೆ ಈಗ ಆಯಿತಾ, ಕೋ ಅದು ಅಷ್ಟು ಖುಷಿ ಆಗ್ತದೆ. ಹಾಗೆಯೇ ಈ ಸೆಕೆ ದಿನದಲ್ಲಿ ಈ ಮಡಿಕೆಗಳಲ್ಲಿ ನೀರು ಹಾಕಲಿಕ್ಕೆ ಅಂತ ತಂದದ್ದು. ಅದರಲ್ಲಿ ಕೂಡ ನನ್ನ ದೊಡ್ಡ ಮಗ ತುಂಬ ಫೋರ್ಸ್ ಮಾಡ್ತಾ ಇದ್ದ. ಹಾಗೆ ಅಮ್ಮನಲ್ಲಿ ಹೇಳಿದೆ, ತೆಗಿ ತೆಗ್ ಕೇಳಿದ್ದೇವೆ, ಇಲ್ಲಿ ನಮ್ಮದು ಸುರತ್ಕಲಲ್ಲಿದೆ, ಹಾಗೆಯೇ ಕದ್ರಿ ಪಾರ್ಕ್ ಹತ್ರ ಮಡಿಕೆಗಳಿದೆ, ಅಲ್ಲಲ್ಲಿ ಸಿಗ್ತವೆ ಮಾತ್ರ.
ಆದರೆ ನೀವು ನೋಡ್ಬೋದು, ಇಷ್ಟು ನಾನು ತೆಗೆದದ್ದು ಏನಾಗಿದೆ, ಸರಿಯಾಗಿ ಬಂದಿದೆ. ಆದರೆ ಇನ್ನು ನೋಡಬೇಕು. ಈಗ ನನ್ನ ಕೆಲಸಕ್ಕೆ ಲೇಟ್ ಆಗೋ ಕಾರಣ ಸ್ವಲ್ಪ ತೆಗೆದಿಟ್ಟು ನಾನು ಹೋಗ್ತಾ ಇದ್ದೇನೆ. ನೀವು ನೋಡಿರ್ಬೋದು. ಹೀಗೆ ಇನ್ನು ನೀರು ಹಾಕಿ ನೋಡಬೇಕು ಏನಾಗಿದೆ ಅಂತ. ಎಲ್ಲಿಯಾದರೂ ಕ್ರ್ಯಾಕ್ ಬಿಟ್ಟಿದ್ದು ಈಗ ಗೊತ್ತಾಗೋದಿಲ್ಲ. ಸೊ ಇನ್ನು ನೋಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟೇ. ಇನ್ನೂ ಇದು ಶೇಂಗಾ ಅಲ್ಲಿ ಎಲ್ಲ ಸಹ ಸಿಗ್ತದೆ, ಆದರೆ ತೆಗೆದುಕೊಂಡು ಬರುವಾಗ ಮಾತ್ರ ಕಷ್ಟ ಅಂತಲೇ ಹೇಳ್ಬೋದು. ಅಷ್ಟೇ ಇಲ್ಲಿ. ಹಾಗೆ ಇದು ಏನಾದರೂ ವೆಜ್ ಸಾರು ಮಾಡಲಿಕ್ಕೆ ಅಂತ ತೆಗೆದೆ. ಒಂದು ಮೀನು ಸಾರು ಮಾಡಲಿಕ್ಕೆ ನಾನು ಆಲ್ರೆಡಿ ಹಿಂದೆ ಒಂದು ಸಾರಿ ತಂದಿದ್ದೆ. ಇದು ಒಂದು ಒಮ್ಮೊಮ್ಮೆ ಹೋದಾಗ ಒಂದೊಂದು ತೆಗೆದುಕೊಂಡು ಬರೋದು. ಇಲ್ಲಿ ಇಲ್ಲಿ ಸಹ ನಾನು ತೆಗಿತೇನೆ, ಆದರೆ ನನಗೆ ಅಮ್ಮ ಸುಟ್ಟಿ ಕೊಡ್ತಾರಲ್ಲ, ಅದಕ್ಕೋಸ್ಕರ ನಾನು ಅಮ್ಮನಿಂದ ನಾನು ತೆಗೆದುಕೊಂಡು ಬಂದದ್ದು. ಇಲ್ಲಿದ್ದಾದರೆ ಮಡ್ಡಿದು ಡೈರೆಕ್ಟಾಗಿ ನಾವು ಇಟ್ಕೊಳ್ಬೇಕು. ಹಾಗಾಗಿ ನಾನು ಅಮ್ಮನ ಮನೆಯಿಂದ ತಂದದ್ದಾದರೆ ನನಗೆ ಸುಲಭ ಆಗ್ತದೆ ಅಂತೇಳಿ ಇಲ್ಲಿ ನೋಡ್ಬೋದು. ಇವತ್ತಿನ ಹೆಲ್ತಿ ಟಿಪ್ಸ್ ಬಂದು ಸಿಂಪಲ್ ಟಿಪ್ಸ್ ಅಂತಲೇ ಹೇಳ್ಬೋದು, ಆದರೆ ನಾವು ಅದನ್ನು ಫಾಲೋ ಮಾಡೋದಿಲ್ಲ. ಹಾಗಾಗಿ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳುವಂಥದ್ದು, ಪ್ರತಿಯೊಬ್ಬರು ಕೂಡ ನಾವೇನು ಮಾಡ್ತೀವಿ, ಈಗ ಬಿಸಿಲಿನ ದಾಹ ಕುಡಿಲಿಕ್ಕೆ ಏನಾದರೂ ಒಂದು ಕೋಲ್ಡ್ ಬೇಕು ಅಂತ ಎನಿಸ್ತೇವೆ, ಜ್ಯೂಸ್ ಆಗಿರ್ಬೋದು ಅಥವಾ ಮನೆಯಲ್ಲೇ ಕೋಲ್ಡ್ ವಾ ನೀರನ್ನು ನಾವು ಫ್ರಿಜ್ಜಿನಲ್ಲಿ ಬಾಟಲಲ್ಲಿ ಶೇಖರಿಸ್ಕೊಂಡು ಇಟ್ಕೊಳ್ತೇವೆ. ಅಂದರೆ ಬರ್ತಾ ಬರ್ತಾ ಫ್ರಿಜ್ ಓಪನ್ ಮಾಡಿ ಕುಡಿಯುವಂಥದ್ದು, ಇಲ್ಲ ನೀರಿಗೆ ಐಸ್ ಕ್ಯೂಬ್ ಹಾಕಿ ಕುಡಿಯುವಂಥದ್ದು, ಜ್ಯೂಸಿಗೆ ಕುಡಿಯುವಂಥದ್ದು ಎಲ್ಲ ನಾವೇನು ಮಾಡ್ತೇವೆ ಅಂದರೆ ಕುಡಿತೇವೆ. ಅದು ಏನು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿ ಇರೋದಿಲ್ಲ, ನಮ್ಮ ಗಂಟಲು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಅಷ್ಟೇ, ಖುಷಿ ಅಂತ ಆಗ್ತದೆ ಅಷ್ಟೇ, ಗಂಟಲಿಗೋಸ್ಕರ ಅಷ್ಟೇ. ಸೊ ಹಾಗಾಗಿ ನಾನು ಹೇಳೋದು, ಮಡ್ ಪಾಟ್ ಎಲ್ಲೆಂದರಲ್ಲಿ ನಮಗೆ ಸಿಗ್ತಾಯಿದೆ. ಅದರಲ್ಲಿ ಮಂಗಳೂರಲ್ಲಿ ಹೇಳಬೇಕು ಹೇಳಿದರೆ ನಮಗೆ ಸುರತ್ಕಲಲ್ಲಿ ಸಿಗ್ತದೆ, ಕದ್ರಿ ಪಾರ್ಕ್ ಹತ್ರ ಸಿಗ್ತವೆ, ಎಲ್ಲೆಂದರಲ್ಲಿ ಸಿಗ್ತಾಯಿದೆ. ನೀವು ತೆಗೆದುಕೊಳ್ಳಿ. ಹಾಗೆಯೇ ಈ ಮಡ್ ಪಾಟಲ್ಲಿ ನೀರು ಶೇಖರಿಸ್ಕೊಟ್ಕೊಂಡು ಎಷ್ಟು ರುಚಿಯಾಗಿ ಬರ್ತದೆ, ಅದರದ್ದೊಂದು ರುಚಿಯೇ ಬೇರೆ. ಮಡ್ ಪಾಟಲ್ಲಿ ನಾವು ಹಿಂದಿನ ದಿನ ರಾತ್ರಿ ನೀರು ಬಿಸಿ ಮಾಡಿ ತಣ್ಣಗೆ ಮಾಡಿಬಿಟ್ಟು ನಂತರ ನಾವು ಈ ಥರ ಪಾಟ್ಗಳಲ್ಲಿ ಹಾಕಿಡೋದ್ರಿಂದ ನಮಗೆ ಬೇಕಾದಾಗ ನಾವು ತೆಗೆದುಕೊಳ್ಬೋದು. ಅದು ಒಂದು ರೀತಿ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಈ ಥರ ಫ್ರಿಜ್ಜಿದು ನೀರು ನಾವು ಕುಡಿಯೋದ್ರಿಂದ ನಮ್ಗೆ ಇನ್ನಷ್ಟು ನಾವು ಯಾವುದೇ ಆಹಾರ ಪದಾರ್ಥಗಳು ಕೂಡ ನಾವು ಫ್ರಿಜ್ಜಿನಲ್ಲಿ ಶೇಖರಿಸಿಟ್ಕೊಂಡು ತಿನ್ನೋದು ಕೂಡ ನಮಗೆ ಒಳ್ಳೆಯದಲ್ಲ. ಹಾಗಾಗಿ ನಾನು ಹೇಳೋದು, ಮಡ್ ಪಾಟ್ಗಳನ್ನು ಆದಷ್ಟು ಹೆಚ್ಚು ಹೆಚ್ಚು ಬಳಸಿ ಅಂತಲೇ ಹೇಳ್ತೇನೆ. ಈ ಬಳಸೋದ್ರಿಂದ ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ಬೋದು. ಈ ಥರ ಪಾಟ್ಗಳಲ್ಲಿ ನೀರಾಕಿ ನಾವು ಅಥವಾ ಆಫೀಸಿಗೆ ಹೋಗಬೇಕು, ಎಲ್ಲಾದರೂ ಹೊರಗಡೆ ಹೋಗಬೇಕು, ಮಕ್ಕಳ ಸ್ಕೂಲಿಗೆ ಕಳಿಸ್ಕೊಡ್ಬೇಕು, ಅದನ್ನು ನಾವು ವಾಟ್ರ್ ಬಾಟಲಲ್ಲಿ ಕೂಡ ಹಾಕಿಕೊಂಡು ಮನೆಯಲ್ಲಿ ಇಟ್ಕೊಳ್ಬೋದು. ಇಲ್ಲ ನಾವು ಕೆಲಸಕ್ಕೆ ಹೋಗುವಾಗಲೂ ಕೂಡ ಕೊಂಡೋಗ್ಬೋದು. ಅಂಗಡಿಯಲ್ಲಿ ನಾವು ಯಾವುದ್ಯಾವುದೋ ನೀರಲ್ಲೇ ಬಂದು ಬಾಟಲಲ್ಲಿ ಬಂದು ಶೇಖರಿಸಿಟ್ಕೊಳ್ತಾರೆ, ಅದು ಒಳ್ಳೆ ಫ್ರೆಶ್ ವಾಟರ್ ಅಂತ ಹೇಳ್ತಾರೆ, ಅದು ಯಾವುದು ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗೆ ಮಾಡುವ ಬದಲು ನಾವು ಒಂದು seven hundred rupees, three hundred ರುಪೀಸಿಗೆ ನಮಗೆ ಪಾಟ್ಗಳೆಲ್ಲ ಸಿಗ್ತವೆ. ಸೊ ಅದನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಒಳ್ಳೆಯದು ಕೂಡ. ಆ ಮಣ್ಣಿನ ಪಾಟ್ ಮನೆಯಲ್ಲಿ ಇಡೋದ್ರಿಂದ ಕೂಡ ಅದು ಒಂದು ರೀತಿ ಶೋ ಕಾಣ್ತವೆ, ಒಂದು ರೀತಿ ಲುಕ್ ಕೂಡ ಚೆಂದ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಒಂದು ಚಿಕ್ಕ ಪಾಟ್ಗಳು ಕೂಡ ಬೇಕಾದರೆ ಸಿಗ್ತವೆ. ಅದರಲ್ಲಿ ಸೈಡಿಗೆ ಇನ್ನೊಂದು ಮಕ್ ಕುಡಿಲಿಕ್ಕೆ ಮಕ್ಕಳಿಗೂ ಕೂಡ ಖುಷಿ ಆಗ್ತದೆ ನೋಡಲಿಕ್ಕೆ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.